ಈ ಚಾನೆಲ್ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥಣಿ ಪಟ್ಟಣದ ಪುರಸಭೆ ಸದಸ್ಯರಿಗೆ ನನ್ನದೊಂದು ಮಾತು. ಅಥಣಿ ಪಟ್ಟಣ ಎಂದರೆ ಇದು ಒಂದು ಮಹಾಪುರುಷರು ಬಂದು ಹೋದಂತ ಪುಣ್ಯಕ್ಷೇತ್ರವಾಗಿದೆ. ಹಾಗೂ ಅಥಣಿ ಶಿವಯೋಗಿಯವರ ಪುಣ್ಯಕ್ಷೇತ್ರ ಕೂಡ ಇದ್ದು, ನಾವು ಹೇಳೋದು ಏನೆಂದರೆ, ನಮ್ಮ ದೇವರಾದ ಮಹಾಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಥಣಿ ಪಟ್ಟಣದ ಹೃದಯ ಭಾಗದಲ್ಲಿ 20-5-2005ರಲ್ಲಿ ಮೂರ್ತಿ ಸ್ಥಾಪನೆಯಾಗಿದ್ದು, ಅದೇ ರೀತಿ ಉದ್ಯಾನವನವನ್ನ ಕೂಡ ನಿರ್ಮಾಣ ಮಾಡಲಾಗಿರುತ್ತೆ. ಈಗ ಅದೇ ಗಾರ್ಡನ್ನಲ್ಲಿ ಮೂರ್ತಿ ಇದ್ದು ಸುಮಾರು ವರ್ಷಗಳಿಂದ ಆಗಿದ್ದು, ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಿರ್ಮಾಣವಾದಂತಹ ಗೋಡೆಗಳು ಬಿರುಕು ಬಿಟ್ಟು ಬೀಳುವ ಸ್ಥಿತಿ ತಲುಪಿದೆ. ಹಾಗೂ ಉದ್ಯಾನವನದಲ್ಲಿರುವಂತಹ ನೀರಿನ ಕಾರಂಜಿಯ ಪೈಪ್ಗಳು ಕೂಡ ಒಡೆದು ಹೋಗಿವೆ. ಅದೇ ರೀತಿ ಉದ್ಯಾನವನದೊಳಗಿರುವಂತಹ ಎಲ್ಲಾ ರೀತಿಯ ಡ್ಯಾಮೇಜ್ಗಳು ಕಂಡುಬರ್ತಿವೆ. ಆದಷ್ಟು ಬೇಗ ಇದಕ್ಕೆ ಸರ್ಕಾರದಿಂದ ಒಳ್ಳೆಯ ಯೋಜನೆಯನ್ನ ಪಡೆದುಕೊಂಡು ಬಂದು ಇದನ್ನ ಅಭಿವೃದ್ಧಿ ಮಾಡಬೇಕಾಗಿದೆ. ಮಹಾಶಿಲ್ಪಿ ಬಾಬಾ ಸಾಹೇಬರು ಅಥಣಿ ಪಟ್ಟಣಕ್ಕೆ ಬಂದು ಹೋದಂತ ಕ್ಷೇತ್ರ ಅಥಣಿ ಕ್ಷೇತ್ರ. ಅದೇ ಕ್ಷೇತ್ರ ಇವತ್ತಿನ ದಿನ ಅವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿಕೊಂಡ ಜಾಗ ಹಲವಾರು ಕಡೆ ಬೀಳುವ ಹಂತ ತಲುಪಿದ್ರೆ, ಆದ್ರೂ ಕೂಡ ಯಾಕೆ ಅದನ್ನ ಸರಿಪಡಿಸುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ? ಈ ಬಗ್ಗೆ ಸಾಕಷ್ಟು ಬಾರಿ ನಮ್ಮ ವಾಹಿನಿಯಲ್ಲಿ ವಿವರವಾಗಿ ವರದಿಯನ್ನ ಪ್ರಸಾರ ಮಾಡಿದ್ದೇವೆ. ಈ ದೇಶದಲ್ಲಿ ರಾಷ್ಟ್ರಪತಿ ಇರಬಹುದು, ಪ್ರಧಾನಮಂತ್ರಿ ಇರಬಹುದು, ಲೋಕಸಭಾ ಮತ್ತು ರಾಜ್ಯಸಭಾದ ಸದಸ್ಯರು ಕೂಡ ಇರಬಹುದು. ಇವತ್ತು ನಮ್ಮ ದೇಶದಲ್ಲಿ ನಾವು ಬದುಕಬೇಕು ಅಂದ್ರೆ, ಶಿಕ್ಷಣವನ್ನ ಪಡೆದುಕೊಂಡಿದ್ದೀವಿ ಎಂದರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಂತ ಭಿಕ್ಷೆಯಾಗಿದೆ. ಅಂತಹ ಮಹಾಪುರುಷನ ಪ್ರತಿಮೆ ಸ್ಥಾಪನೆ ಮಾಡಿದ ಉದ್ಯಾನವನ ಈಗ ಬೀಳುವ ಹಂತಕ್ಕೆ ತಲುಪಿದೆ ಎಂಬುದು ನಿಜಕ್ಕೂ ಬೇಸರದ ಸಂಗತಿ. ಇನ್ನು ಮುಂದಾದರೂ ಆದಷ್ಟು ಬೇಗ ಶಿಥಿಲಗೊಂಡಿರುವಂತಹ ಈ ಉದ್ಯಾನವನವನ್ನ ಮತ್ತೆ ಪುನರ್ನಿರ್ಮಾಣ ಮಾಡಬೇಕು ಅಥವಾ ಅಭಿವೃದ್ಧಿ ಮಾಡಬೇಕು ಎಂಬುದು ಸಾರ್ವಜನಿಕರ ಮನವಿ ಜತೆಗೆ ನಮ್ಮ AT news ವಾಹಿನಿಯ ಕಳಕಳಿಯಾಗಿದೆ. ಒಂದು ವೇಳೆ ಏನಾದರೂ ಈ ಬಗ್ಗೆ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಲಿಲ್ಲ ಎಂದಾದ್ರೆ, ನೀವು ಮಾಡುವ ಸಂಪೂರ್ಣ ಕೆಲಸಗಳು ನಮ್ಮ ವಾಹಿನಿಯಲ್ಲಿ ಸದಾಕಾಲ ಬರುವಂತೆ ಮಾಡಿಕೊಳ್ಬೇಡಿ. ಎಚ್ಚರಿಕೆ.